ಜನಸ್ನೇಹಿ ಪೊಲೀಸ್ ಅಡಿಯಲ್ಲಿ ಹೆಬ್ಬಾಳ ಗ್ರಾಮಕ್ಕೆ ಭೇಟಿ. ಗಂಗಾವತಿ. ಕರ್ನಾಟಕ ಸರ್ಕಾರ ಗೃಹ ಇಲಾಖೆಯ ರಾಜ್ಯ ಪೊಲೀಸ್ ಇಲಾಖೆಯ ಆದೇಶದ ಅನ್ವಯ ಸಾರ್ವಜನಿಕರ ಯಾವುದೇ ಕುಂದುಕೊರತೆಗಳ ನಿವಾರಣೆಗಾಗಿ ಅಸ್ತಿತ್ವಕ್ಕೆ ತಂದ ಜನಸ್ನೇಹಿ ಪೊಲೀಸ್ ಅಡಿಯಲ್ಲಿ ಗ್ರಾಮೀಣ ಪೊಲೀಸ್ ಜನಸ್ನೇಹಿ ಅಧಿಕಾರಿಗಳು ಶನಿವಾರದಂದು ಬೀಟ್ 13 ಹೆಬ್ಬಾಳ ಗ್ರಾಮಕ್ಕೆ ಭೇಟಿ ನೀಡಿ ಹುಲಿಗೆಮ್ಮ ಎಂಬ ಮಹಿಳೆಯಿಂದ ಕುಂದುಕೊರತೆಗಳ ಮಾಹಿತಿಯನ್ನ ಪಡೆದುಕೊಂಡು ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳೊಂದಿಗೆ ಮಾತನಾಡಿ, ಹೆಬ್ಬಾಳ ಗ್ರಾಮಕ್ಕೆ ಆಗಮಿಸಿ ಮಹಿಳೆಯ ಪಂಚಾಯತ್ ಇಲಾಖೆಯ ಸಮಸ್ಯೆಯನ್ನ ಬಗೆಹರಿಸುವಂತೆ ದೂರವಾಣಿಯ ಮೂಲಕ ಗ್ರಾಮ ಪಂಚಾಯಿತಿ ಮುಖ್ಯಸ್ಥರಿಗೆ ತಿಳಿಸಿದರು. ಜನಸ್ನೇಹಿ ಪೊಲೀಸ್ ವಯೋವೃದ್ಧರಿಗೆ, ವಿಕಲಾಂಗರಿಗೆ, ಅಸಹಾಯಕರಿಗೆ ವರದಾನವಾಗಿ ಪರಿಣಮಿಸಿದೆ.
ತಹಸೀಲ್ದಾರ್ ಹೇಳ್ಯಾರಮ್ಮ.
ಮೇಡಮ್ ನಮಸ್ತೆ ಮೇಡಮ್.
ನಮಸ್ತೆ ಸರ್.
ಬಸವರಾಜ್ ಪೊಲೀಸ್ ಅಂತ ಮೇಡಮ್, ಗಂಗಾವತಿ ರೂರಲ್ ಸ್ಟೇಷನ್ ಮಾತಾಡೋದು ಮೇಡಮ್.
ಮನೆ ಮನೆ
ಹಾಂ ಸರ್.
ಇದು ಹೆಬ್ಬಾಳ ತಮಗೆ ಬರ್ತದಲ್ಲ ಮೇಡಮ್?
ಹಾಂ, ಹೌದು.
ಈಗ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಮೇಡಮ್ ಇವತ್ತಿಂದ ಮನೆ ಮನೆಗೆ ಪೊಲೀಸ್ ಅಂತೇಳಿ ಕಾರ್ಯಕ್ರಮವನ್ನು ಜಾರಿ ಮಾಡ್ಯಾರ ಮೇಡಮ್.
ಹ್ಞೂ ಹ್ಞೂ
ಎಲ್ಲ ಮನೆ ಮನೆಗೆ ಹೋಗಿ ಅವರ ಸಮಸ್ಯೆಗಳನ್ನು ಆಲಿಸಬೇಕು ಮತ್ತು ಅವರ ಸಮಸ್ಯೆ ಏನಿದ್ರು ಅವ್ರಿಗೆ ಧೈರ್ಯ ಕೊಡಬೇಕು ಮತ್ತು ನಮ್ಮ ಜೊತೆ ನೈತಿಕವಾಗಿ ಬೆಂಬಲ ಕೊಡ್ಬೇಕಂತೇಳಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರಾರಂಭ ಮಾಡಿದ್ದಾರೆ ಮೇಡಮ್ ಪೊಲೀಸ್ ಇಲಾಖೆ.
ಬೇರೆ ಬೇರೆ ಈಗ ಒಬ್ರು ಮನೆ ಬಂದಿವಿ.
ಅದರ ಪ್ರಯುಕ್ತ ಇವತ್ತು ನಾವು ಹೆಬ್ಬಾಳ ಗ್ರಾಮದಾಗ ಹುಲಿಗೆಮ್ಮ ಅಂತೇಳಿ ಅವ್ರ ಮನೆಗೆ ಬಂದ್ವಿ ಮೇಡಮ್.
ಹ್ಞೂ
ಆ ಕಾರ್ಯಕ್ರಮವನ್ನು ಜಾರಿ ಮಾಡ್ಬೇಕಂತೇಳಿ ನಮ್ಮ ಸಾಹೇಬರು ನಾವು ಹುಲಿಗೆಮ್ಮ ಅವ್ರ ಮನೆಗೆ ಬಂದ್ವಿ ಮೇಡಮ್. ಹುಲಿಗೆಮ್ಮ ಅವರು ಒಂದು ಸಮಸ್ಯೆ ಹೇಳಿದ್ದಾರೆ ಮೇಡಮ್. ಅದು ತಮ್ಮ ಇಲಾಖೆಗೆ ಸಂಬಂಧಿಸಿದ ಸಮಸ್ಯೆ ಇದೆ ಮೇಡಮ್.
ಹ್ಞೂ.
ದಯಮಾಡಿ ಅವರ ಸಮಸ್ಯೆಯನ್ನು ಬಗೆಹರಿಸ್ಕೊಡ್ರಿ ಮೇಡಮ್. ಸಾಹೇಬರು ಮಾತಾಡ್ತಾರೆ ನೋಡಿ ಮೇಡಮ್.
ಏನು ಸಮಸ್ಯೆ ಸರ್?
ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ಮೇಡಮ್, ಏನಿಲ್ಲ ಮೇಡಮ್, ಹುಲಿಗಮ್ಮ ಅಂತ ಇಲ್ಲಿ ಬಂದೀವಿ. ಅವ್ರದಿಂದ ಇವತ್ತು ಇದು ಇನ್ಸಿಡೆಂಟ್ ಆಯ್ತು, ಅದ್ರಾಗ ಮಗು ಬಿದ್ದು ಆ ಟೈಪ್ ಇವ್ರದ್ದು ಐತೆ. ಸ್ವಲ್ಪ ತಮ್ಮ ಇಲಾಖೆಯಿಂದ ಮನೆ ಕಟ್ಸೋ ಸ್ವಲ್ಪ ವ್ಯವಸ್ಥೆ ಮಾಡಿಕೊಡ್ರಿ ಮೇಡಮ್.
ಸರ್, ಈಗ ಇಮಿಡಿಯೇಟ್ ಮನೆ ಕಟ್ಸ್ಕೊಡ್ರಿ ಅಂದ್ರೆ ಈಗ ನಮ್ಮಲ್ಲಿ ಫಂಡ್ ಇರಲ್ಲ ಸರ್.
ಈಗೆಲ್ಲ ಇಲ್ಲ ಮೇಡಮ್, ಇಲ್ಲ ನಿಮ್ಮ ಕಾರ್ಯಕ್ರಮದಾಗ ಯಾವುದೋ ಕಾರ್ಯಕ್ರಮ ಹಾಕಿ ಅದು ನೋಡ್ರಿ. ಅದು ಇವ್ರು ಮೇಡಮ್.
ಸರ್, ಕಾರ್ಯಕ್ರಮ ಅಂತ ಸರ್, ಆಗ ಗುರಿ ಕೊಟ್ಟಾಗಿರ್ತಲ್ಲ, ಟಾರ್ಗೆಟ್ ಕೊಟ್ಟಿರ್ತಾರಲ್ಲ ಸರ್,
ನೀವು ಸ್ಥಳಕ್ಕೆ ಬರ್ರಿ, ವಿಸಿಟ್ ಮಾಡಿ ನೋಡ್ರಿ ಅಂತ.
ಹಾಂ ಸರಿ ಮೇಡಮ್.
ಅವಾಗ ಅವರಿಗೆ ಗ್ರಾಮಸ್ಥರು ಆಯ್ಕೆ ಮಾಡ್ಕೊಂಡು ಮನೆ ಕೊಡ್ಬೋದು ಸರ್.
ಸ್ಥಳಕ್ಕೆ ಬರ್ರಿ ನೋಡ್ರಿ ಅಂತ.
ಅವ್ರು ಆ ಟೈಮಿಗೆ ಮನೆ ಕಟ್ಕೊಡ್ತಾರೆ.
ಸರಿ ಸರಿ ಮೇಡಮ್, ನಾಳೆಗೆ ಸ್ವಲ್ಪ ತಾವು ಬಂದು ವಿಸಿಟ್ ಕೊಡ್ರಿ ಮೇಡಮ್ ನಾಳೆಗೆ.
ಬನ್ನಿ ಸರ್, ಇವತ್ತು ನಾನೆಲ್ಲ ಅಲ್ಲೇ ಇದ್ದೆ, ಬಂದಿದ್ರು ಇವರು ಸರ್ ಬಂದಿದ್ರು.
ಇಲ್ಲ, ಇವತ್ತು ನಾಳೆಗೊಂದು ಈ ಅಮ್ಮ ಮೇಡಮ್ ಅಮ್ಮರ್ದೊಂದು ಐತ್ರಿ, ನಿಮಗೆ ಫೋನ್ ನಂಬರ್ ಹೇಳ್ತೀವಿ. ಇಲ್ಲಿ ಹುಲಿಗೆಮ್ಮ ಅಂತ ಇದ್ದಾರೆ, ಹುಲಿಗೆಮ್ಮ ಗಂಡ ನಿಂಗಪ್ಪ ಇವ್ರು ಸ್ವಲ್ಪ ಇವ್ರ ಮನೆ ನಾಳೆಗೆ ವಿಸಿಟ್ ಕೊಡ್ರಿ madam.
ಫೋಟೋ ಹಾಕ್ತೀವಿ ನಿಂಗನಗು. Hello madam.
Hello madam, madam ನಾಳೆಗೆ ಇವ್ರ ಮನೆಗೆ, ಅಮ್ಮನ ಮನೆಗೆ ವಿಸಿಟ್ ಕೊಡ್ರಿ, ಹುಲಿಗೆಮ್ಮನ ಮನೆಗೆ.
hello, ಬಂದು ಹೋಗಿನಿ ಸರ್ ಇವತ್ತಲ್ಲಿಗೆ.
ಎಲ್ಲಿ ಮೇಡಮ್, ಇವತ್ತು ಇವರು ಒಂದು ಸಮಸ್ಯೆ ಹೇಳ್ತಾ ಇದ್ದಾರೆ, ತಮಗೆ ಹೇಳ್ತಾ ಇದ್ವಿ, ಅದಕ್ಕೆ ಸ್ವಲ್ಪ ನಾಳೆಗೆ ಒಂದು ಸ್ವಲ್ಪ ವಿಸಿಟ್ ಕೊಟ್ಟವ್ರು.
ಸರಿ.
ಓಕೆ.